ಎಲ್ರಿಗೂ ನಮಸ್ಕಾರ. ಈ ಹಿಂದಿನ ವಿಡಿಯೋಗಳಲ್ಲಿ ನೀವು ರಂಗೋಲಿ ಹೇಗೆ ಹಾಕೋದು ಮತ್ತು ಮಕ್ಕಳು ವೇಷಧಾರಿ ಶ್ರೀಕೃಷ್ಣ ಮತ್ತು ರಾಧೆಯ ವೇಷಧಾರಿಯ ಮಕ್ಕಳ ಕುಣಿತ ಡಾನ್ಸನ್ನೆಲ್ಲ ನೋಡಿದಿರಿ. ಈಗ ನಾವು ಜನ್ಮಾಷ್ಟಮಿ ನಿಮಿತ್ತವಾಗಿ ಡೆಕೋರೇಷನ್ ವೆರಿ ಸಿಂಪಲ್, ಅತ್ಯಂತ ಸರಳವಾದ ರೀತಿಯಲ್ಲಿ ನಾವು ಕೃಷ್ಣನ ತೊಟ್ಟಿಲನ್ನು ಕಟ್ಟಿ ಕೃಷ್ಣನನ್ನು ತೂಗಿ ಜನ್ಮಾಷ್ಟಮಿಯನ್ನು ಆಚರಿಸಲಾಯಿತು. ನೋಡಿ, ಮೊದಲು ಎರಡು ಚೈನ್ಗಳನ್ನು ತೊಗೊಂಡ್ಬಿಟ್ಟು ಕಟ್ಟಿ ಅದಕ್ಕೆ ಹೂವಿನ ಸಿಂಗಾರ ಮಾಡಿ ಅದಕ್ಕೆ ತೊಟ್ಲನ್ನು ಜೋಡಿಸಿ ಮತ್ತು ಆ ತೊಟ್ಲಕ್ಕೆ ಮೇಲೆ ಸಿಂಗಾರವನ್ನು ಮಾಡ್ತಾಯಿದ್ದೀವಿ. ನೋಡಿ, ತೊಟ್ಲು ರೆಡಿ ಆಯಿತು, ಹಾಸಿಗೆ ರೆಡಿ ಆಯಿತು ಕೃಷ್ಣನಿಗೆ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತದೆ. ಕೃಷ್ಣ ಅಂದರೆ ನವಿಲ್ಗರಿ, ನವಿಲ್ಗರಿಯಿಂದ ನಾವು ಸರಳವಾಗಿ ಹಿಂದೆ ಬ್ಯಾಕ್ಡ್ರಾಪ್ ಡಿಸೈನನ್ನು ಮಾಡ್ತಾ ಇದ್ದೀವಿ. ಅಲ್ಲದೆ ಹಸಿರು ಹುಲ್ಲು, ಕೃಷ್ಣನಿಗೆ ಗೋವು ಮೇಯಿಸೋದಂದರೆ ತುಂಬ ಇಷ್ಟ. ಆತ ಯಾವಾಗಲೂ ಹೊರಗಡೆನೇ ಇದ್ದು ಹಸಿರು ವನದಲ್ಲಿಯೇ ಬೆಳೆದು ಆಡಿದವನು. ಆದ್ದರಿಂದ ನೋಡಿ, ನಾವು ಶ್ರೀಕೃಷ್ಣ ಪರ ಪರಮಾತ್ಮನನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಇದು ಅತ್ಯಂತ ಸರಳ. ಹಿಂದ್ಗಡೆ ನಾವು ತುಳಸಿ ಕಟ್ಟೆಯನ್ನು ಇಟ್ಟಿದ್ದೀವಿ, ನವಿಲುಗಳನ್ನು ಇಟ್ಟಿದ್ದೀವಿ, ಮತ್ತು ಹಾರ, ಮುತ್ತಿನ ಸರ ಅಂದರೆ ಅಲಂಕಾರಿಕ. ನಮ್ಮ ಶ್ರೀಕೃಷ್ಣ ಎಲ್ಲ ದೇವತೆಗಳಲ್ಲಿ ಅತ್ಯಂತ ಅಲಂಕಾರ ಪ್ರಿಯ. ನಾವೆಲ್ಲ ನೋಡಿರುವ ಹಾಗೆ ಅವನು ಎಲ್ಲ ಥರ ಸರ, ಹಾರ ಎಲ್ಲ ಹಾಕ್ಕೊಂಡು ಕಿರೀಟ ಕಟ್ಕೊಂಡು ನವಿಲುಗರಿ ಇಟ್ಕೊಂಡ್ರೇ ಕೃಷ್ಣ ಅಂತ ಒಂದು ಹೆಸರನ್ನು ಪಡೆದಿದ್ದಾನೆ. ಆದ್ದರಿಂದ ಕೃಷ್ಣನ ಪ್ರತಿಷ್ಠಾಪನೆಯನ್ನು ಮಾಡಿ ಆತನನ್ನು ಪೂಜೆಗೆ ರೆಡಿ ಮಾಡ್ತಾ ಇದ್ದೀವಿ. ಇದು ಅತ್ಯಂತ ಸರಳವಾಗಿದೆ ಫ್ರೆಂಡ್ಸ್, ನೀವು ಒಂದು ಸತಿ ಮಾಡಿ. ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ಹೋಗಿ ಸಕಾರಾತ್ಮಕವಾಗಿ ಶಕ್ತಿಗಳ ಪ್ರವೇಶ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಯಾವಾಗಲೂ ನಾವು ಪೂಜೆ ಮಾಡ್ತಾ ಇರಬೇಕು ಮನೆಯಲ್ಲಿ. ಮನೆಗೆ ದೃಷ್ಟಿ ಬಿದ್ದರೆ, ನಮಗೆ ಮಕ್ಕಳಿಗೆ ದೃಷ್ಟಿ ಇದ್ದರೆ ಹೋಗ್ತವೆ ಅಂತ ಹೇಳ್ತಾರೆ. ಎಲ್ಲಕ್ಕಿಂತ ದೊಡ್ಡ ಪರಮಾತ್ಮ ನಮ್ಮ ಶ್ರೀಕೃಷ್ಣ ಪರಮಾತ್ಮ. ಈತ ಮಹಾಭಾರತದಲ್ಲಿ ಯಾವ ರೀತಿ ದುಷ್ಟತನವನ್ನು ಹೊರಗೆ ಹಾಕಿದ, ಆ ರೀತಿ ನಮ್ಮೆಲ್ಲರ ಮನೆಯಿಂದ ಹೊರಹಾಕಲಿ.
ಇಡು, ಇಬ್ರು ಕೂಡಿ.
ಎಲ್ಲ ಪೂಜೆಗೆ ಪ್ರಥಮ ಸ್ಥಾನ ಶ್ರೀ ಗಣೇಶನಿಗೆ. ಸೊ ನನ್ನ ಮುದ್ದು ಮೊಮ್ಮಗಳು ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾಳೆ.
ನೀವು ನಿಮ್ಮ ಮಕ್ಕಳ ಕೈಯಿಂದ ಪೂಜೆ ಮಾಡಿಸಿ ಫ್ರೆಂಡ್ಸ್ ಆದಷ್ಟು, ಏಕೆಂದರೆ ಮಕ್ಕಳಲ್ಲಿ ಆಧ್ಯಾತ್ಮಿಕತೆ ಬೆಳೆಯುವುದು ತುಂಬಾ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಗೀಳು ಹೆಚ್ಚಾಗಿದೆ. ಆದ್ದರಿಂದ ನಾವು ಇಂಥ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನು ಭಾಗಿಯಾಗಿ ಮಾಡಿ ಅವರಿಗೆ ಕೆಲಸವನ್ನು ಕೊಟ್ಟರೆ ಅವರು ಆಧ್ಯಾತ್ಮಿಕವಾಗಿ ಪೂಜೆ ಪುನಸ್ಕಾರಗಳನ್ನು ಕಲಿತ್ರೆ ಒಳ್ಳೆಯದಾಗುತ್ತೆ.
ಕಾದು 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 ಖರ್ಪೂರ ಖರ್ಪೂರ
ಈಗ ದೀಪಸ್ತಂಭಗಳ ಡೆಕೋರೇಷನ್ ನೋಡಿ, ಅತ್ಯಂತ ಸಿಂಪಲ್ಲಾಗಿ ನಾವು ಮಾಡ್ತಾಯಿದ್ದೀವಿ.
ಎನಿ ಬೈ.
ಅದ್ಧೂರಿ ಏನಲ್ಲ ಇದು, ಮನಸ್ಸಿಗೆ ಖುಷಿ ತರುವಂತಹ ಒಂದು ಪೂಜೆ. ಶ್ರೀಕೃಷ್ಣ ಪ್ರತಿ ಮನೆಯಲ್ಲಿ ಹುಟ್ಟಿದ ಮಗುವಿಗೆ ಶ್ರೀಕೃಷ್ಣ ಅಂತಲೇ ಕರೀತಾರೆ. ನೋಡು, ತೊಟ್ಟಿಲಿಗೆ ನಾವು ಹೂಗಳನ್ನು ಹಾಸಿಗೆ ಹಾಸ್ತಾ ಇದ್ದೀವಿ. ಹೊಸ್ತಿಲ ಪೂಜೆಗೆ ಹೊಸ್ತಿಲ ಡೆಕೋರೇಷನ್ ನೋಡಿ ಫ್ರೆಂಡ್ಸ್. ಯಾವಾಗಲೂ ನಾವು ಹೊಸ್ತಿಲಕ್ಕೂ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಹೊಸ್ತಿಲಲ್ಲಿ ಶ್ರೀ ಲಕ್ಷ್ಮಿಯ ವಾಸ ಇರೋದರಿಂದ ನಾವು ಹೊಸ್ತಿಲನ್ನು ಪೂಜೆ ಮಾಡ್ತೀವಿ. ಅಲ್ಲದೆ ಪ್ರತಿಯೊಂದು ದೇವರು ದೇವ ದೇವತೆಗಳು ನಾವು ಈ ಮನೆಯ ಹೊಸ್ತಿಲನ್ನು ದಾಟಿ ಒಳಗಡೆ ಹೋಗಬೇಕಲ್ಲ, ಅದಕ್ಕೆ ಹೊಸ್ತಿಲಕ್ಕೆ ಬಂದ ಎಲ್ಲ ನಕಾರಾತ್ಮಕಗಳು ದೂರ ಹೋಗಿ ಒಳ್ಳೆಯ ಸಕಾರಾತ್ಮಕ ಶಕ್ತಿಗಳು ಹೊರಗೆ ಪ್ರವೇಶ ಮಾಡಲಿ ಅಂತ ನಾವು ಈಗ ಪರಮಾತ್ಮನನ್ನು ಕರೆದುಕೊಳ್ಳೋಕ್ಕೆ ಆತನ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಯಾವ ರೀತಿ ಬರ್ತಾನೆ ಕೃಷ್ಣ ಅಂತ ತೋರಿಸ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಹೆಜ್ಜೆ ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ತೋರಿಸ್ತಿದ್ದೀವಿ. ನಮ್ಮ ಎರಡೂ ಕೈಗಳಿಂದ ನಾವು ಹೆಜ್ಜೆಗಳನ್ನಿಟ್ಟು ಮುಂದೆ ಬೊಟ್ಟುಗಳನ್ನು ಮಾಡ್ಕೋಬೇಕು. ತುಂಬ ಸುಂದರವಾಗಿ ಕಾಣುತ್ತೆ. ನೋಡಿ ನಮ್ಮನೆ ಕೃಷ್ಣ ಯಾವ ರೀತಿ ಬರ್ತಿದ್ದಾನೆ ಅಂತ. ಆ ಹೆಜ್ಜೆಗಳ ಗುರುತಿನಿಂದ ಶ್ರೀಕೃಷ್ಣ ಮನೆಗೆ ಬರ್ತಾನೆ ಅಂತ ವಾಡಿಕೆ ಹಿಂದಿನಿಂದಲೂ ಬಂದಿದೆ. ನೋಡಿ ನಮ್ಮದು ಈಗ ಪೂರ್ಣ ಡೆಕೋರೇಷನನ್ನು ಖುಷಿ ಪಡಿ. ಯಾವ ರೀತಿ ಮಾಡಿದ್ದೀವಿ, ಅತ್ಯಂತ ಸಿಂಪಲ್ಲಾಗಿ ಮಾಡಿದ್ದೀವಿ. ನೀವು ಒಂದು ಸತಿ ಮಾಡಿ ಮನೆಯಲ್ಲಿ ಶ್ರೀಕೃಷ್ಣನನ್ನು ತೊಟ್ಟಿಲಿಗೆ ಹಾಕಿ. ಜಗದೋದ್ಧಾರನ ಆಡಿಸಿದಳೆ ಯಶೋದೆ, ಜಗದೋದ್ಧಾರನ ಆಡಿಸಿದಳೆ ಯಶೋದೆ. ನೋಡಿ, ತಾಯಿ ದೇವಕಿಯ ಗರ್ಭದಲ್ಲಿ ಹುಟ್ಟಿದರೂ ಕೂಡ ಯಶೋದೆಯ ಹೆಸರು ಕೃಷ್ಣನ ತಾಯಿ ಯಾರೆಂದರೆ ಯಶೋದೆ ಅಂತಲೇ ಹೇಳ್ತೀವಿ. ಆ ರೀತಿ ನೀವು ನಿಮ್ಮ ಮಕ್ಕಳಿಗೆ ದೇವಕಿ ಯಶೋದೆಯಾಗಿ ಒಳ್ಳೆಯ ಸನ್ಮಾರ್ಗಗಳನ್ನು ತೋರಿಸುವತ್ತ ಸಾಗಬೇಕು ಎನ್ನುವುದೇ ನನ್ನ ಈ ಪೂಜೆಯ ಒಂದು ಸಂದೇಶ. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ.